ಈ ವಿಡಿಯೋ ನೋಡುತ್ತಿರುವ ನಿಮಗೆಲ್ಲರಿಗೂ ನನ್ನ ನಮಸ್ಕಾರಗಳು. ಹಾಗೆ ಗುರುರಾಯರ ಆಶೀರ್ವಾದ ಅನುಗ್ರಹ ಎಲ್ಲರ ಮೇಲಿರಲಿ. ಇವತ್ತಿನ ನನ್ನ ವಿಡಿಯೋ ನಮ್ಮ ಭತ್ತದ ನಾಡು ಕೃಷ್ಣರಾಜ ನಗರದಲ್ಲಿ ಗುರುರಾಯರ 353ನೇ ವರ್ಷದ ಆರಾಧನಾ ಮಹೋತ್ಸವದ್ದಾಗಿರುತ್ತೆ. ಇದು ರಾಯರ ವರ್ಷದ ಆರಾಧನೆಯಾಗಿದ್ದು, ಅಲ್ಲಿಗೆ ರಾಯರು ಬೃಂದಾವನ ಪ್ರವೇಶಿಸಿ 353 ವರ್ಷಗಳಾಗುತ್ತವೆ. ಆಂಗ್ಲ ಕ್ಯಾಲೆಂಡರಿನ ಅನುಸಾರ ದಿನಾಂಕ 20-8-2024 ಮಂಗಳವಾರದಂದು ಶ್ರೀ ರಾಯರ ಪೂರ್ವಾರಾಧನಾ ಮಹೋತ್ಸವ. ಇದು ರಾಯರು ಬೃಂದಾವನ ಪ್ರವೇಶ ಮಾಡಿದ ಒಂದು ದಿನದ ಮುಂಚಿತವಾದ ದಿನ. ದಿನಾಂಕ 21-8-2024 ಬುಧವಾರ ಶ್ರೀ ರಾಯರ ಮುಖ್ಯ ಮಧ್ಯಾರಾಧನಾ ಮಹೋತ್ಸವ. ಈ ದಿನ ನಮ್ಮ ರಾಯರು ಬೃಂದಾವನ ಪ್ರವೇಶ ಮಾಡಿದ ದಿನ ಹಾಗೂ ಬಹಳ ಮುಖ್ಯವಾದ ರಾಯರ ಆರಾಧನಾ ದಿನ. ದಿನಾಂಕ 22-8-2024 ಗುರುವಾರದಂದು ಶ್ರೀ ರಾಯರ ಉತ್ತರಾಧನಾ ಮಹೋತ್ಸವ. ಇದು ರಾಯರು ಬೃಂದಾವನಸ್ಥರಾದ ನಂತರದ ಒಂದು ದಿನ. ಈ ದಿನ ಮಂತ್ರಾಲಯದಲ್ಲಿ ರಾಯರ ಮಹಾರಥೋತ್ಸವವನ್ನು ಕೂಡ ಮಾಡಲಾಗುತ್ತದೆ. ಇದೇ ರೀತಿ ರಾಯರು ಇರುವ ಎಲ್ಲ ಕಡೆಗಳಲ್ಲಿಯೂ ಸತತವಾಗಿ ರಾಯರಿಗೆ 3 ದಿನಗಳವರೆಗೂ ವಿಶೇಷವಾದ ಪೂಜೆ ಪುರಸ್ಕಾರಗಳನ್ನು ಮಾಡಲಾಗುತ್ತದೆ. ಗುರುರಾಯರಿಗೆ 353ನೇ ಆರಾಧನಾ ಮಹೋತ್ಸವದ ಅಂಗವಾಗಿ ನಮ್ಮ ಭತ್ತದ ನಾಡು ಕೃಷ್ಣರಾಜ ನಗರದಲ್ಲಿ ಸತತವಾಗಿ 3 ದಿನಗಳವರೆಗೆ ರಾಯರಿಗೆ ವಿಶೇಷವಾದ ಅಲಂಕಾರ, ಪೂಜೆ ಹಾಗೆ ಬರುವಂತಹ ಭಕ್ತಾದಿಗಳಿಗೆ ಪ್ರಸಾದದ ವಿನಿಯೋಗವನ್ನು ಏರ್ಪಡಿಸಲಾಗಿತ್ತು. ಗುರುರಾಯರ ಸೇವೆಗೆ ಶ್ರಮಿಸಲ್ಪಟ್ಟ ಹಲವರನ್ನು ಕರೆದು ಗುರುರಾಯರ ಸಮ್ಮುಖದಲ್ಲಿ ಅವರಿಗೆ ಸನ್ಮಾನವನ್ನು ಕೂಡ ಮಾಡಲಾಯಿತು. ಹೀಗೆ ನಮ್ಮ ಭತ್ತದ ನಾಡು ಕೃಷ್ಣರಾಜ ನಗರದಲ್ಲಿ ಗುರುರಾಯರ ಆರಾಧನಾ ಮಹೋತ್ಸವ ಹೋಮದ ಪೂರ್ಣಾಹುತಿಯೊಂದಿಗೆ ಯಾವುದೇ ಅಡೆತಡೆಗಳಿಲ್ಲದೆ ವಿಜೃಂಭಣೆಯಿಂದ ಜರುಗಿತು. ದೇವರನ್ನು ನಂಬುವುದು, ಆರಾಧಿಸುವುದು ಅವರವರ ಆತ್ಮಸಾಕ್ಷಿಗೆ ಬಿಟ್ಟದ್ದಾಗಿರುತ್ತೆ. ಹೀಗಿರುವಾಗ ಅದನ್ನು ಪ್ರಶ್ನಿಸುವಂತಹ ಅಧಿಕಾರ ನಮಗ್ಯಾರಿಗೂ ಕೂಡ ಇಲ್ಲ. ದೇವನೊಬ್ಬ, ನಾಮಗಳು ಮಾತ್ರ ಹಲವು. ನಾನಿಲ್ಲಿ ಆಸ್ತಿಕರ ನಂಬಿಕೆ ಬಗ್ಗೆಯಾಗಲಿ, ನಾಸ್ತಿಕರ ವಿತಂಡದ ವಾದದ ಬಗ್ಗೆಯಾಗಲಿ ಹೇಳುತ್ತಿಲ್ಲ. ಯಾವುದೇ ದೈವ ಸಂಕಲ್ಪವಾಗಲಿ, ಯಾವುದೇ ಕಾರ್ಯವೇ ಆಗಲಿ ಅವರ ಆತ್ಮಸಾಕ್ಷಿಗೆ ಬಿಟ್ಟದ್ದಾಗಿರುತ್ತೆ. ನಮಗೆ ಬೇಕಾಗಿರುವುದು ಗುರುರಾಯರ ಆಶೀರ್ವಾದ, ಅನುಗ್ರಹ ಅಷ್ಟೇ ಸಾಕಲ್ಲವೇ?
ದೇವನೊಬ್ಬ ನಾಮ ಹಲವು ಎಂಬಂತೆ ಗುರುರಾಯರನ್ನು ಆರಾಧಿಸುವ ನಮ್ಮಂಥವರ ವರ್ಗ ಒಂದೆಡೆಯಾದರೆ, ಗುರುರಾಯರ ಬಗ್ಗೆ ವಿತಂಡವಾದ ಮಾಡುವವರ ವರ್ಗ ಮತ್ತೊಂದೆಡೆ.
ಪಶ್ಚಾತ್ತಾಪದ ಅಗ್ನಿಕುಂಡದೆ ಪಾಪಗಳನ್ನು ಹೋಮ ಮಾಡಿದೆ. ಅರಿಷಡ್ವರ್ಗದ ಅಶ್ವಮೇಧದೆ ಅಹಂಕಾರದ ಆಹುತಿ ನೀಡಿದೆ. ಭವವೆನ್ನುವ ಇರುಳಲಿ ನಿಂತಿಹೆ ಕರುಣೆಯ ಜ್ಯೋತಿ ತಾರಯ್ಯ. ಅಂತರಂಗದ ಮಂತ್ರಾಲಯದೇ ಗುರುವೇ ಬಂದು ನೆಲಸಯ್ಯ. ಅಂತರಂಗದ ಮಂತ್ರಾಲಯದೇ ಗುರುವೇ ಬಂದು ನೆಲಸಯ್ಯ.